ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶಿವಪುರಾಣದ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ದೇವರಾಜನೆಂಬ ಬ್ರಾಹ್ಮಣನು ಹಾಗೂ ಬಿಂದುಗ ಮತ್ತು ಚಂಚುಲೆ ಎಂಬ ಶಿವ ದಂಪತಿಗಳು ಅತ್ಯಂತ ಕೆಟ್ಟ ಕಾರ್ಯಗಳಲ್ಲಿ ಜೀವನದುದ್ದಕ್ಕೂ ತೊಡಗಿದರು. ಅಂತಿಮದಲ್ಲಿ ಶಿವ ದಂಪತಿಗಳಾಗಿ ಅವರೆಲ್ಲರೂ ಕೂಡ ಶಿವಲೋಕವನ್ನು ಪಡೆಯಲು ಕಾರಣವಾದಂತಹ ಶಿವಪುರಾಣದ ವಿಚಾರವನ್ನು ಸೂತರು ಶೌನಕಾದಿ ಮುನಿಗಳಿಗೆ ಹೇಳುತ್ತಿದ್ದರು. ಆಗ ಶೌನಕರು ಸಹಜವಾಗಿಯೇ ಈ ಶಿವಪುರಾಣವನ್ನು ಕೇಳುವ ವ್ರತ ವಿಧಾನಗಳನ್ನು ಕೇಳುತ್ತಾರೆ. ಅದನ್ನು ಈ ಅಧ್ಯಾಯದಲ್ಲಿ ಸೂತ ಪುರಾಣಿಕರು ವರ್ಣಿಸಲಿದ್ದಾರೆ. ಶೌನಕರು ಕೇಳಿದರು, ಮಹಾಪ್ರಾಜ್ಞರಾದ ವ್ಯಾಸಶಿಷ್ಯ ಸೂತ ಪುರಾಣಿಕರೇ, ತಮಗೆ ನಮಸ್ಕಾರವು. ಧನ್ಯರಾದ ತಾವು ಶಿವಭಕ್ತರಲ್ಲಿ ಶ್ರೇಷ್ಠರಾಗಿರುವಿರಿ. ತಮ್ಮ ಮಹಾನ್ ಗುಣಗಳನ್ನು ವರ್ಣಿಸಲು ಯೋಗ್ಯವಾಗಿವೆ. ಈಗ ನೀವು ಶ್ರೇಯಸ್ಕರ ಶಿವಪುರಾಣದ ಶ್ರವಣದ ವಿಧಿಯನ್ನು ತಿಳಿಸಿರಿ. ಅದರಿಂದ ಎಲ್ಲ ಶ್ರೋತೃಗಳಿಗೂ ಸಂಪೂರ್ಣವಾದ ಉತ್ತಮ ಫಲದ ಪ್ರಾಪ್ತಿಯಾಗುವುದು. ಶ್ರೀ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕ ಮುನಿಯೇ, ಈಗ ನಾನು ನಿನಗೆ ಸಂಪೂರ್ಣ ಫಲದ ಪ್ರಾಪ್ತಿಗಾಗಿ ಶಿವಪುರಾಣದ ಶ್ರವಣ ವಿಧಿಯನ್ನು ಹೇಳುವೆನು. ಮೊದಲಿಗೆ ಜ್ಯೋತಿಷಿಯನ್ನು ಕರೆಸಿ ದಾನ ಮಾನಗಳಿಂದ ಅವರನ್ನು ಸಂತೋಷಗೊಳಿಸಿ ತನ್ನ ಸಹಯೋಗಿಗಳೊಂದಿಗೆ ಕುಳಿತು ಕತೆ ಸಮಾಪ್ತಿಯಾಗುವವರೆಗೆ ಯಾವುದೇ ವಿಘ್ನಗಳು ಬಾಧೆಗಳು ಬಾರದಿರುವಂತಹ ಶುದ್ಧ ಮುಹೂರ್ತವನ್ನು ನಿಶ್ಚಯಿಸಬೇಕು. ಮತ್ತೆ ಪ್ರಯತ್ನಪೂರ್ವಕ ದೇಶ ವಿದೇಶಗಳಿಗೆ ಪ್ರತಿಯೊಂದು ಸ್ಥಾನಗಳಿಗೂ ನಮ್ಮಲ್ಲಿ ಶಿವಪುರಾಣದ ಕಥೆಯು ನಡೆಯುವುದಿದೆ. ತಾವು ಕಲ್ಯಾಣದ ಇಚ್ಛುಕರಾದ ಜನರೊಂದಿಗೆ ಅದನ್ನು ಕೇಳಲಿಕ್ಕಾಗಿ ಅವಶ್ಯವಾಗಿ ಆಗಮಿಸಬೇಕು ಎಂಬ ಸಂದೇಶವನ್ನು ಕಳಿಸಬೇಕು. ಅನೇಕ ಜನರು ಭಗವಾನ್ ಹರನ ಕಥೆಯಿಂದ ದೂರವಾಗಿದ್ದಾರೆ. ಎಷ್ಟೋ ಸ್ತ್ರೀ ಶೂದ್ರಾದಿಗಳು ಭಗವಾನ್ ಶಂಕರನ ಕಥಾ ಕೀರ್ತನೆಯಿಂದ ವಂಚಿತರಾಗುತ್ತಿದ್ದಾರೆ. ಅವರೆಲ್ಲರಿಗೂ ಸುದ್ದಿ ತಲುಪುವಂತೆ ವ್ಯವಸ್ಥೆ ಮಾಡಬೇಕು. ದೇಶ ದೇಶಗಳಲ್ಲಿ ಭಗವಾನ್ ಶಿವನ ಭಕ್ತರನ್ನು ಶಿವಕಥಾ ಕೀರ್ತನೆಯ ಮತ್ತು ಶ್ರವಣಕ್ಕೆ ಉತ್ಸುಕರಾದ ಎಲ್ಲರನ್ನೂ ಆದರಪೂರ್ವಕವಾಗಿ ಕರೆಸಬೇಕು. ಬಂದಿರುವ ಜನರೆಲ್ಲರನ್ನೂ ಎಲ್ಲ ವಿಧದಿಂದ ಆದರ ಸತ್ಕಾರವನ್ನು ಮಾಡಬೇಕು. ಶಿವಮಂದಿರದಲ್ಲಿ, ತೀರ್ಥಕ್ಷೇತ್ರದಲ್ಲಿ, ವನದಲ್ಲಿ ಅಥವಾ ಮನೆಯಲ್ಲಿ ಶಿವಪುರಾಣದ ಕಥೆಯನ್ನು ಕೇಳಲು ಉತ್ತಮ ಸ್ಥಾನವನ್ನು ನಿರ್ಮಾಣ ಮಾಡಬೇಕು. ಬಾಳೆಯ ಕಂಬಗಳಿಂದ ಎತ್ತರವಾದ ಒಂದು ಮಂಟಪವನ್ನು ಸಿದ್ಧಗೊಳಿಸಬೇಕು.
ಅದರ ಸುತ್ತಲೂ ಫಲಪುಷ್ಪಗಳಿಂದ ಮತ್ತು ಸುಂದರವಾದ ಮೇಲ್ಕಟ್ಟುಗಳಿಂದ ಅಲಂಕರಿಸಬೇಕು. ನಾಲ್ಕು ಕಡೆಗಳಲ್ಲಿ ಧ್ವಜ ಪತಾಕೆಗಳಿಂದ ನಾನಾ ರೀತಿಯ ಸುವಸ್ತುಗಳಿಂದ ಶೃಂಗರಿಸಿ ಸುಂದರ ಶೋಭಾಸಂಪನ್ನವಾಗಿಸಬೇಕು. ಭಗವಾನ್ ಶಿವನ ಕುರಿತು ಎಲ್ಲ ರೀತಿಯಿಂದ ಉತ್ತಮವಾದ ಭಕ್ತಿಯನ್ನು ಇರಿಸಿಕೊಳ್ಳಬೇಕು. ಅದೇ ಎಲ್ಲ ವಿಧವಾದ ಆನಂದವನ್ನು ಕರುಣಿಸುವಂತಹುದು. ಪರಮಾತ್ಮ ಭಗವಾನ್ ಶಿವನಿಗಾಗಿ ದಿವ್ಯ ಆಸನವನ್ನು ನಿರ್ಮಿಸಬೇಕು. ಅದರಂತೆ ಕಥಾ ಪ್ರವಚನ ಮಾಡುವವರಿಗೂ ದಿವ್ಯ ಸುಖಾಸನವನ್ನು ಸಿದ್ಧಗೊಳಿಸಬೇಕು. ಮುನಿವರಿಯನೇ, ನಿಯಮಪೂರ್ವಕವಾಗಿ ಕಥೆಯನ್ನು ಕೇಳುವ ಶ್ರೋತೃಗಳಿಗೂ ಯಥಾಯೋಗ್ಯ ಸುಂದರ ಸ್ಥಾನಗಳನ್ನು ಕಲ್ಪಿಸಬೇಕು. ಇತರ ಜನರಿಗೂ ಸಾಧಾರಣ ಸ್ಥಾನವನ್ನು ಇರಿಸಬೇಕು. ಯಾರ ಮುಖದಿಂದ ಹೊರಟ ವಾಣಿಯು ದೇಹಧಾರಿಗಳಿಗಾಗಿ ಕಾಮಧೇನುವಿನಂತೆ ಅಭೀಷ್ಟ ಫಲವನ್ನು ಕೊಡುವಂತಹುದು, ಆ ಪುರಾಣವೇತ್ತರಾದ ವಿದ್ವಾನ್ ಪ್ರವಚನಕಾರರ ವಿಷಯದಲ್ಲಿ ತುಚ್ಛ ಬುದ್ಧಿಯನ್ನು ಎಂದೂ ಇಡಬಾರದು. ಜಗತ್ತಿನಲ್ಲಿ ಜನ್ಮ ಹಾಗೂ ಗುಣಗಳಿಂದ ಅನೇಕರು ಗುರುಗಳಿರುತ್ತಾರೆ. ಆದರೆ ಅವರೆಲ್ಲರಲ್ಲಿ ಪುರಾಣಗಳನ್ನು ತಿಳಿದ ವಿದ್ವಾಂಸನೇ ಪರಮಗುರು ಎಂದು ತಿಳಿಯಲಾಗಿದೆ. ಪುರಾಣಿಕನು ಪವಿತ್ರನು, ದಕ್ಷನು, ಶಾಂತನು, ಈರ್ಷ್ಯೆ ಇಲ್ಲದವನು, ಸಾಧುವು, ದಯಾಳುವು ಆಗಿರಬೇಕು. ಇಂತಹ ಪ್ರವಚನ ಕುಶಲಿಯು ಈ ಪುಣ್ಯಮಯ ಕಥೆಯನ್ನು ಹೇಳಲಿ. ಸೂರ್ಯೋದಯದಿಂದ ಪ್ರಾರಂಭಿಸಿ 3:30 ಯಾಮದವರೆಗೆ, ಅಂದರೆ ಅಂದಾಜು ಸಂಜೆ 4 ಗಂಟೆಯವರೆಗೆ ಉತ್ತಮ ಬುದ್ಧಿಯುಳ್ಳ ವಿದ್ವಾಂಸನಾದವನು ಶಿವಪುರಾಣದ ಕಥೆಯನ್ನು ಚೆನ್ನಾಗಿ ಪ್ರವಚಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ 2 ಗಳಿಗೆ ಕಥೆಯನ್ನು ನಿಲ್ಲಿಸಬೇಕು. ಏಕೆಂದರೆ ಕಥಾಕೀರ್ತನದಿಂದ ಬಿಡುವು ದೊರೆತು ಮಲಮೂತ್ರ ತ್ಯಾಗಕ್ಕೆ ಅನುಕೂಲವಾಗುವುದು. ಕಥಾ ಪ್ರಾರಂಭದ ಮೊದಲ ದಿನ ಪ್ರವಚನಕಾರನು ವ್ರತಸ್ಥನಾಗಿ ಕ್ಷೌರ ಮಾಡಿಸಿಕೊಳ್ಳಬೇಕು. ಕಥೆ ನಡೆಯುವ ದಿನಗಳಲ್ಲಿ ಪ್ರಯತ್ನಪೂರ್ವಕ ಪ್ರಾತಃ ಕಾಲದಲ್ಲಿ ಎಲ್ಲ ನಿತ್ಯ ಕರ್ಮಗಳನ್ನು ಸಂಕ್ಷೇಪವಾಗಿ ಮುಗಿಸಿಕೊಳ್ಳಬೇಕು. ಪ್ರವಚನಕಾರನ ಜೊತೆಗೆ ಅವನಂತೆ ವಿದ್ವಾಂಸನಾದ ಮತ್ತೊಬ್ಬನನ್ನು ನಿಯಮಿಸಬೇಕು. ಅವನು ಕೂಡ ಎಲ್ಲ ವಿಧದಿಂದ ಸಂಶಯಗಳನ್ನು ಕಳೆಯಲು ಸಮರ್ಥನಾಗಿದ್ದು ಜನರಿಗೆ ತಿಳಿಸಿ ಹೇಳುವುದರಲ್ಲಿ ಚತುರನಾಗಿರಬೇಕು. ಮೊದಲಿಗೆ ಕಥೆಯಲ್ಲಿ ವಿಘ್ನಗಳು ಬಾರದಿರುವಂತೆ ಗಣಪತಿಯನ್ನು ಪೂಜಿಸಬೇಕು. ಕಥೆಯ ಸ್ವಾಮಿಯಾದ ಭಗವಾನ್ ಶಿವನ ಮತ್ತು ವಿಶೇಷವಾಗಿ ಶಿವಪುರಾಣದ ಪುಸ್ತಕವನ್ನು ಭಕ್ತಿ ಭಾವದಿಂದ ಪೂಜಿಸಬೇಕು. ಬಳಿಕ ಉತ್ತಮ ಬುದ್ಧಿಯುಳ್ಳ ಶ್ರೋತೃವು ತನು ಮನದಿಂದ ಶುದ್ಧವಾಗಿ ಪ್ರಸನ್ನ ಚಿತ್ತದಿಂದ ಆದರಪೂರ್ವಕ ಶಿವಪುರಾಣದ ಕಥೆಯನ್ನು ಕೇಳಬೇಕು.
ಶ್ರೋತ ಮತ್ತು ವಕ್ತ ಅಂದರೆ ಹೇಳುವವನು ಮತ್ತು ಕೇಳುವವರು ಅನೇಕ ರೀತಿಯ ಕರ್ಮಗಳಲ್ಲಿ ಅಲೆಯುತ್ತಿದ್ದರೆ, ಕಾಮಕ್ರೋಧಾದಿ ಆರು ವಿಕಾರಗಳಿಂದ ಕೂಡಿದ್ದರೆ, ಸ್ತ್ರೀಯರಲ್ಲಿ ಆಸಕ್ತರಾಗಿದ್ದರೆ, ಪಾಖಂಡ ಮಾತುಗಳನ್ನು ನುಡಿಯುವವರಾಗಿದ್ದರೆ ಅವರು ಪುಣ್ಯ ಭಾಗಿಗಳಾಗುವುದಿಲ್ಲ. ಲೌಕಿಕ ಚಿಂತೆಗಳನ್ನು ಹಾಗೂ ಧನ, ಗೃಹ, ಪತ್ನಿ, ಪುತ್ರಾದಿ ಚಿಂತೆಯನ್ನು ಬಿಟ್ಟು ಕಥೆಯಲ್ಲೇ ಮನಸ್ಸನ್ನು ತೊಡಗಿಸುವ ಶುದ್ಧ ಬುದ್ಧಿಯುಳ್ಳವರಿಗೆ ಉತ್ತಮ ಫಲಪ್ರಾಪ್ತಿಯಾಗುತ್ತದೆ. ಯಾವ ಶ್ರೋತೃವು ಶ್ರದ್ಧಾಭಕ್ತಿಯಿಂದ ಯುಕ್ತನಾಗಿ ಇತರ ಕರ್ಮಗಳ ಕಡೆಗೆ ಮನಸ್ಸನ್ನು ಕೊಡುವುದಿಲ್ಲವೋ, ಮೌನರಾಗಿ ಪವಿತ್ರರಾಗಿ ಉದ್ವೇಗಶೂನ್ಯರಾಗಿರುವರು, ಅವರೇ ಪುಣ್ಯ ಭಾಗಿಗಳಾಗುತ್ತಾರೆ. ಶ್ರೀ ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಶಿವಪುರಾಣವನ್ನು ಶ್ರವಣಿಸುವವನು ಕೈಗೊಳ್ಳುವ ವ್ರತ ನಿಯಮಗಳನ್ನು ಹೇಳುವೆನು, ಭಕ್ತಿಯಿಂದ ಕೇಳಿರಿ. ನಿಯಮಬದ್ಧವಾಗಿ ಈ ಶ್ರೇಷ್ಠ ಕಥೆಯನ್ನು ಕೇಳುವುದರಿಂದ ಯಾವುದೇ ವಿಘ್ನಗಳಿಲ್ಲದ ಉತ್ತಮ ಫಲದ ಪ್ರಾಪ್ತಿಯಾಗುತ್ತದೆ. ದೀಕ್ಷಾರಹಿತನಾದವನು ಕಥಾಶ್ರವಣಕ್ಕೆ ಅಧಿಕಾರಿಯಲ್ಲ. ಮುನಿಯೇ, ಕಥೆಯನ್ನು ಕೇಳುವ ಇಚ್ಛೆಯುಳ್ಳವರು ಮೊದಲಿಗೆ ಗುರುಗಳಿಂದ ದೀಕ್ಷೆಯನ್ನು ಪಡೆಯಬೇಕು. ನಿಯಮದಿಂದ ಕಥೆಯನ್ನು ಕೇಳುವವರು ಬ್ರಹ್ಮಚರ್ಯದಿಂದ ಎದ್ದು ನೆಲದ ಮೇಲೆ ಮಲಗಬೇಕು. ಪತ್ರಾವಳಿ ಅಂದರೆ ಊಟದ ಎಲೆಯಲ್ಲಿಯೇ ಪ್ರತಿದಿನವೂ ಕಥೆ ಮುಗಿದ ಬಳಿಕವೇ ಊಟ ಮಾಡಬೇಕು. ಶಕ್ತಿ ಇದ್ದವರು ಪುರಾಣದ ಸಮಾಪ್ತಿಯವರೆಗೆ ಉಪವಾಸವಿದ್ದು ಶುದ್ಧತೆಯಿಂದ ಭಕ್ತಿ ಭಾವದಿಂದ ಉತ್ತಮ ಶಿವಪುರಾಣವನ್ನು ಕೇಳಬೇಕು. ಈ ಕಥೆಯ ವ್ರತವನ್ನು ಕೈಗೊಂಡ ಪುರುಷನು ಪ್ರತಿದಿನವೂ ಒಂದೇ ಸಲ ಹವಿಷ್ಯಾನ್ನವನ್ನು ಭೋಜನ ಮಾಡಬೇಕು. ಎಲ್ಲ ರೀತಿಯಿಂದ ಕಥಾಶ್ರವಣದ ನಿಯಮಗಳನ್ನು ಸುಖವಾಗಿ ಪಾಲಿಸುವಂತಹುದೇ ಇರಬೇಕು. ಕಥೆಯನ್ನು ಕೇಳುವವನು ಗರಿಷ್ಠವಾದ ಅನ್ನ, ಬೇಳೆ, ಪರಟಿದ ಪದಾರ್ಥ, ಸೇಬು, ಭಾವದೂಷಿತ ಹಳಸಿದ ಅನ್ನ ಇವುಗಳನ್ನು ವ್ರತಸ್ಥನಾದವನು ತಿನ್ನಬಾರದು. ಕಥಾಶ್ರವಣದ ವ್ರತವನ್ನು ಕೈಗೊಂಡವನು ಈರುಳ್ಳಿ, ಬೆಳ್ಳುಳ್ಳಿ, ಇಂಗು, ಮೂಲಂಗಿ, ಮಾದಕ ವಸ್ತುಗಳು, ಅಭಕ್ಷ್ಯವೆಂದು ಹೇಳಲಾಗುವ ವಸ್ತುಗಳನ್ನು ತ್ಯಜಿಸಬೇಕು. ಕಥಾವ್ರತಿಯಾದವನು ಕಾಮ ಕ್ರೋಧಾದಿ ಆರು ವಿಕಾರಗಳನ್ನು, ಬ್ರಾಹ್ಮಣರ ನಿಂದನೆ ಅಂದರೆ ಸಜ್ಜನ ಸತ್ಪುರುಷರ ನಿಂದನೆಯನ್ನು, ಪತಿವ್ರತೆಯ ಸಾಧು ಸಂತರ ನಿಂದನೆಯನ್ನು ತ್ಯಜಿಸಬೇಕು. ಕಥಾವ್ರತಿಯು ಪ್ರತಿದಿನವೂ ಸತ್ಯ, ಶೌಚ, ದಯೆ, ಮೌನ, ಸರಳತೆ, ವಿನಯ ಮತ್ತು ಹಾರ್ದಿಕ ಉದಾರತೆ ಮುಂತಾದ ಸದ್ಗುಣಗಳನ್ನು ತನ್ನದಾಗಿಸಿಕೊಳ್ಳಬೇಕು. ಶ್ರೋತೃವು ನಿಷ್ಕಾಮನಿರಲಿ ಸಕಾಮನಿರಲಿ ನಿಯಮಪೂರ್ವಕವಾಗಿ ಕಥೆಯನ್ನು ಕೇಳಬೇಕು. ಸಕಾಮ ಪುರುಷನು ಅಭೀಷ್ಟ ಕಾಮನೆಯನ್ನು ಪಡೆಯುತ್ತಾನೆ ಮತ್ತು ನಿಷ್ಕಾಮನಾದವನು ಮೋಕ್ಷವನ್ನೇ ಹೊಂದುವನು.
ದರಿದ್ರನು, ಕ್ಷಯರೋಗಿಯು, ಪಾಪಿಯು, ಭಾಗ್ಯಹೀನನು, ಸಂತಾನಹೀನನು ಇವರುಗಳು ಈ ಉತ್ತಮ ಕಥೆಯನ್ನು ಕೇಳಬೇಕು. ಕಾಕವಂಧ್ಯೆ ಅಂದರೆ ಒಬ್ಬನೇ ಮಗನಿರುವವಳು ಹಾಗೂ ಮಕ್ಕಳಿಲ್ಲದವಳು ಮೊದಲಾದ 7 ವಿಧದ ದುಷ್ಟ ಸ್ತ್ರೀಯರು, ಗರ್ಭಪಾತವಾಗುವವರು, ಎಲ್ಲ ಸ್ತ್ರೀಯರು ಈ ಶಿವಪುರಾಣದ ಉತ್ತಮ ಕಥೆಯನ್ನು ಕೇಳಬೇಕು. ಮುನಿಗಳೇ, ಸ್ತ್ರೀಯಾಗಲಿ ಪುರುಷರಾಗಲಿ ಎಲ್ಲರೂ ಪ್ರಯತ್ನಪೂರ್ವಕವಾಗಿ ವಿಧಿ ವಿಧಾನದಿಂದ ಶಿವಪುರಾಣದ ಉತ್ತಮೋತ್ತಮ ಕಥೆಯನ್ನು ಕೇಳಬೇಕು. ಮಹರ್ಷಿಯೇ, ಈ ಪ್ರಕಾರವಾಗಿ ಶಿವಪುರಾಣದ ಕಥೆಯ ಯಜ್ಞೋತ್ಸವವು ಸಮಾಪ್ತವಾದಾಗ ಶ್ರೋತೃಗಳು ಭಕ್ತಿಪೂರ್ವಕ ಭಗವಾನ್ ಶಿವನ ಪೂಜೆಯಂತೆಯೇ ಪುರಾಣ ಪುಸ್ತಕದ ಪೂಜೆಯನ್ನು ಮಾಡಬೇಕು. ಅನಂತರ ವಿಧಿವತ್ತಾಗಿ ಪ್ರವಚನಕಾರರನ್ನು ಅವಶ್ಯವಾಗಿ ಪೂಜಿಸಬೇಕು. ಪುಸ್ತಕವನ್ನು ಕಟ್ಟಲು ಒಳ್ಳೆಯ ರೇಷ್ಮೆ ವಸ್ತ್ರವಿದ್ದು ಗಟ್ಟಿಯಾದ ಹಗ್ಗವೂ ಇರಬೇಕು. ಮತ್ತೆ ಅದನ್ನು ಪೂಜಿಸಬೇಕು. ಮುನಿಶ್ರೇಷ್ಠರೇ, ಹೀಗೆ ಮಹಾನ್ ಉತ್ಸವದೊಂದಿಗೆ ಪುಸ್ತಕ ಮತ್ತು ಪ್ರವಚನಕಾರರ ವಿಧಿವತ್ತಾಗಿ ಪೂಜೆಯನ್ನು ಮಾಡಿ ಸಹಾಯಕರಾದ ವಿದ್ವಾಂಸರನ್ನು ಧನಾದಿಗಳಿಂದ ಸತ್ಕರಿಸಬೇಕು. ಅಲ್ಲಿಗೆ ಬಂದಿರುವ ಬ್ರಾಹ್ಮಣರಿಗೆ ಅನ್ನ ಧನಾದಿಗಳನ್ನು ದಾನ ಮಾಡಬೇಕು. ಜೊತೆಗೆ ಗೀತ, ವಾದ್ಯ, ನೃತ್ಯಗಳಿಂದ ಮಹೋತ್ಸವವನ್ನು ಆಚರಿಸಬೇಕು. ಮುನಿಯೇ, ಶ್ರೋತೃವು ವಿರಕ್ತನಾಗಿದ್ದರೆ ಅವನು ಕಥಾ ಸಮಾಪ್ತಿಯ ದಿನ ವಿಶೇಷವಾಗಿ ಶ್ರೀರಾಮಚಂದ್ರನಿಗೆ ಭಗವಾನ್ ಶಿವನು ಉಪದೇಶಿಸಿದ ಶ್ರೀ ರಾಮಗೀತೆಯನ್ನು ಪಾರಾಯಣ ಮಾಡಬೇಕು. ಈ ರಾಮಗೀತೆಯನ್ನು ಅಧ್ಯಾತ್ಮ ರಾಮಾಯಣದಲ್ಲಿ ಕೊಡಲಾಗಿದೆ. ಸಾಧ್ಯವಾದರೆ ಇದರ ಅಂತ್ಯದಲ್ಲಿ ಅದನ್ನು ಪ್ರವಚಿಸುವ ಪ್ರಯತ್ನವನ್ನು ಮಾಡಲಾಗುವುದು. ಆ ಮುನಿಯೇ, ಗೃಹಸ್ಥನಾಗಿದ್ದರೆ ಬುದ್ಧಿವಂತನಾದ ಅವನು ಶ್ರವಣ ಕರ್ಮದ ಸಾಂಗತೆಗಾಗಿ ಶುದ್ಧ ಹವಿಸ್ಸಿನಿಂದ ರುದ್ರ ಸಂಹಿತೆಯ ಪ್ರತಿಯೊಂದು ಶ್ಲೋಕದಿಂದ ಹವನ ಮಾಡಬೇಕು. ಅಥವಾ ಗಾಯತ್ರಿ ಮಂತ್ರದಿಂದ ಇಲ್ಲವೇ ಶಿವಪಂಚಾಕ್ಷರಿ ಮಂತ್ರದಿಂದ ಹೋಮ ಮಾಡಬೇಕು. ಏಕೆಂದರೆ ನಿಜವಾಗಿಯೂ ಈ ಪುರಾಣವು ಮಂತ್ರಮಯವಾಗಿದೆ. ಹೋಮ ಮಾಡುವ ಶಕ್ತಿ ಇಲ್ಲದಿದ್ದರೆ ಯಥಾಶಕ್ತಿಯಿಂದ ಹವನದ ವಸ್ತುಗಳನ್ನು ವಿದ್ವಾಂಸನಾದ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ನ್ಯೂನಾತಿರಿಕ್ತ ದೋಷದ ಶಾಂತಿಗಾಗಿ ಭಕ್ತಿಪೂರ್ವಕ ಶಿವಸಹಸ್ರನಾಮವನ್ನು ಪಠಿಸಬೇಕು, ಇಲ್ಲವೇ ಶ್ರವಣಿಸಬೇಕು. ಇದರಿಂದ ಎಲ್ಲವೂ ಸಫಲವಾಗುತ್ತದೆ, ಇದರಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ಮೂರು ಲೋಕಗಳಲ್ಲಿಯೂ ಈ ಕಥಾ ಶ್ರವಣಕ್ಕಿಂತ ಮಿಗಿಲಾದ ಯಾವ ವಸ್ತುವೂ ಇಲ್ಲ. ಕಥಾಶ್ರವಣ ಸಂಬಂಧವಾದ ವ್ರತದ ಪೂರ್ಣ ಸಿದ್ಧಿಗಾಗಿ 11 ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಡಬೇಕು. ಮುನಿಯೇ, ಶಕ್ತಿಯಿದ್ದವರು ಒಂದು ಸುಂದರ ಸಿಂಹಾಸನವನ್ನು ರಚಿಸಿ ಅದರ ಮೇಲೆ ಉತ್ತಮ ಅಕ್ಷರಗಳಿಂದ ಬರೆದ ಅಥವಾ ಬರೆಸಿದ ಶಿವಪುರಾಣದ ಪುಸ್ತಕವನ್ನು ವಿಧಿಪೂರ್ವಕವಾಗಿ ಸ್ಥಾಪಿಸಬೇಕು. ಬಳಿಕ ಅದಕ್ಕೆ ಆವಾಹನಾದಿ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ದಕ್ಷಿಣೆಯನ್ನು ಅರ್ಪಿಸಬೇಕು.
ಮತ್ತೆ ಜಿತೇಂದ್ರಿಯನಾದ ಆಚಾರ್ಯನನ್ನು ವಸ್ತ್ರಾಭೂಷಣಗಳಿಂದ ಗಂಧಮಾಲ್ಯಾದಿಗಳಿಂದ ಪೂಜಿಸಿ ಆ ಸ್ವರ್ಣ ಸಿಂಹಾಸನದೊಂದಿಗೆ ಆ ಪುಸ್ತಕವನ್ನು ದಕ್ಷಿಣೆಯೊಂದಿಗೆ ದಾನ ಮಾಡಬೇಕು. ಶೌನಕರೇ, ಈ ಶಿವಪುರಾಣದ ದಾನ ಪ್ರಭಾವದಿಂದ ಭಗವಾನ್ ಶಿವನ ಅನುಗ್ರಹದಿಂದ ಭವಬಂಧನದಿಂದ ಆ ಶ್ರವಣ ಮಾಡಿದವನು ಮುಕ್ತನಾಗುವನು. ಹೀಗೆ ವಿಧಿವಿಧಾನಗಳನ್ನು ಪಾಲಿಸುವವನು, ಶ್ರೀ ಸಂಪನ್ನ ಶಿವಪುರಾಣದ ಸಂಪೂರ್ಣ ಫಲವನ್ನು ಕೊಡುವವನು, ಎಲ್ಲ ರೀತಿಯ ಭೋಗಮೋಕ್ಷಗಳನ್ನು ಕರುಣಿಸುವವನು ಆಗುವನು. ಮುನಿಯೇ, ಸಮಸ್ತ ಅಭೀಷ್ಟವನ್ನು ಕೊಡುವಂತಹ ಶಿವಪುರಾಣದ ಎಲ್ಲ ಮಹಾತ್ಮ್ಯವನ್ನು ನಾನು ನಿನಗೆ ಹೇಳಿರುವೆನು. ಇನ್ನೀಗ ಏನನ್ನು ಕೇಳಲು ಬಯಸುವೆ? ಶಿವಪುರಾಣವು ಸಮಸ್ತ ಪುರಾಣಗಳ ಹಣೆಬೊಟ್ಟು, ಶಿರೋಮಣಿ ಎಂದು ತಿಳಿಯಲಾಗಿದೆ. ಇದು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವೂ ರಮಣೀಯವೂ ಭವರೋಗವನ್ನು ನಿವಾರಿಸುವಂತಹುದು ಆಗಿದೆ. ಸದಾಕಾಲ ಪರಶಿವನನ್ನು ಧ್ಯಾನಿಸುವವನು, ವಾಣಿಯಿಂದ ಶಿವನ ಗುಣಗಳನ್ನು ಕೊಂಡಾಡುವವನು, ಎರಡೂ ಕಿವಿಗಳಿಂದ ಶಿವನ ಕಥೆಯನ್ನು ಕೇಳುವವನು ಆದ ಅವನ ಜನ್ಮವೇ ಜಗತ್ತಿನಲ್ಲಿ ಸಾರ್ಥಕವಾದುದು. ಅವರು ನಿಶ್ಚಯವಾಗಿ ಸಂಸಾರ ಸಾಗರವನ್ನು ದಾಟಿ ಹೋಗುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಗುಣಗಳೆಲ್ಲ ಯಾವ ಸಚ್ಚಿದಾನಂದಮಯ ಸ್ವರೂಪವನ್ನು ದರ್ಶಿಸಲಾರವೋ, ತನ್ನ ಮಹಿಮೆಯಿಂದ ಜಗತ್ತಿನ ಒಳಗೂ ಹೊರಗೂ ವಿರಾಜಮಾನನಾಗಿದ್ದಾನೋ, ಮನಸ್ಸಿನ ಅಂತರ್ಬಾಹ್ಯದಲ್ಲಿ ವಾಣಿ ಮತ್ತು ಮನೋವೃತ್ತಿಗಳಿಂದ ಪ್ರಕಾಶಿತನಾಗಿರುವನು, ಆ ಅನಂತ ಸಚ್ಚಿದಾನಂದ ರೂಪಿ ಪರಮಶಿವನಲ್ಲಿ ನಾನು ಶರಣಾಗುತ್ತೇನೆ. ಈ ರೀತಿಯಾಗಿ ಶಿವಕಥೆಯನ್ನು, ಶಿವಪುರಾಣವನ್ನು ಕೇಳುವ ವಿಧಾನವನ್ನು ಇಲ್ಲಿ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಪ್ರಸ್ತುತಪಡಿಸಿರುತ್ತಾರೆ. ಇದರಲ್ಲಿ ಈ ಕಲಿಗಾಲದಲ್ಲಿ ನಮ್ಮಿಂದ ಯಾವುದು ಸಾಧ್ಯವೋ ಅದಷ್ಟನ್ನಾದರೂ ಪಾಲಿಸೋಣ. ಸಾಧ್ಯವಾದಷ್ಟು ಈ ಶಿವಪುರಾಣದ ಕಥನವನ್ನು ಇನ್ನಷ್ಟು ಜನರಿಗೆ ವಿಚಾರವನ್ನು ತಿಳಿಸಿ ಮತ್ತಷ್ಟು ಜನರು ಕೇಳುವುದಕ್ಕೆ ಯೋಗ್ಯವಾದಂತಹ ಕಾರ್ಯವನ್ನು ಮಾಡಿ. ಅದೇ ರೀತಿಯಾಗಿ ನಿರಂತರವೂ ಪ್ರತಿನಿತ್ಯವೂ ಇಂತಿಷ್ಟು ಅಧ್ಯಾಯಗಳನ್ನಾದರೂ ಕೇಳುವಂತಹ ವ್ರತವನ್ನಿಟ್ಟುಕೊಳ್ಳಿ. ಅತಿ ಶೀಘ್ರದಲ್ಲಿಯೇ ಶಿವರಾತ್ರಿಯು ಬರುವುದಿದೆ. ಆ ಶಿವರಾತ್ರಿಯ ಸಂದರ್ಭಕ್ಕೆ ನಾವು ಶಿವಭಕ್ತಿಯಿಂದ ಪೂತರಾಗಿ, ಶಿವಭಕ್ತಿಯನ್ನು ಹೊಂದಿದವರಾಗಿ, ಶಿವನ ಕೃಪೆಗೆ ಪಾತ್ರರಾಗಿ, ಶಿವನ ಧಾಮವನ್ನು ಹೊಂದುವಂತಹ ಯೋಗ್ಯತೆಯನ್ನು ಪಡೆಯೋಣ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.